ಮೇಷರಾಶಿ. ಮೇಷರಾಶಿಯವರಿಗೆ ವಿಶೇಷವಾಗಿ ಉದ್ಯೋಗದಲ್ಲಿ ಆಸಕ್ತಿ ಬರುವಂಥದ್ದು. ನಾನು ನನ್ನ ಕಾರ್ಯಕ್ಷೇತ್ರದಲ್ಲಿ ಏನನ್ನಾದರೂ ಸಾಧನೆ ಮಾಡಬೇಕು, ಒಳ್ಳೆಯ ಹೆಸರನ್ನು ಮಾಡಬೇಕು, ನಾನು ಯಾವ ಸ್ಥಾನದಲ್ಲಿದ್ದನೋ ಆ ಸ್ಥಾನಕ್ಕೆ ನ್ಯಾಯವನ್ನು ಒದಗಿಸಬೇಕು ಅಂತಕ್ಕಂತಹ ಭಾವನೆ ಮನಸ್ಸಿನಲ್ಲಿ ಗಟ್ಟಿಯಾಗ್ತಕ್ಕಂತಹದ್ದು. ಹಣದ ಅಡಚಣೆಯಿಂದ ನಿಂತೋಗಿದ್ದಂತಹ ಕೆಲಸ ಮತ್ತೆ ಆರಂಭವಾಗ್ತಕ್ಕಂತಹ ಯೋಗ. ಅಂದರೆ ಯಾವುದೋ ಕಾರಣಾಂತರದಿಂದ ಮಾಡಬೇಕಾದಂತಹ ಕೆಲಸಕ್ಕೆ ಅಡ್ಡಿಯಾಗಿ ಆ ಕೆಲಸ ಹಾಗೇ ಉಳಿದಿದ್ರೆ ಇವತ್ತು ಅದಕ್ಕೆ ಮರುಚಾಲನೆ ಸಿಕ್ಕತ್ತೆ ಅನ್ನುವಂಥದ್ದು. ನಿಮ್ಮ ಕೆಲಸಕ್ಕೆ ಅನುಕೂಲವಾಗ್ತಕ್ಕಂತಹ ಉಪಕರಣಗಳ ಖರೀದಿಯನ್ನು ಮಾಡುವಂಥದ್ದು ಕೂಡ ಈ ದಿವಸ ಇದೆ. ಅಂದರೆ ಹಣದ ಅಭಾವದಿಂದ ಯಾವ ಯಾವುದು ಕೆಲಸಗಳೆಲ್ಲ ನಿಂತು ಹೋಗಿತ್ತು ಅದೆಲ್ಲವುದಕ್ಕೂ ಕೂಡ ಅನುಕೂಲವಾಗುವಂತಹ ಸಮಯ ಇದೆ. ಮರಗೆಲಸ ಮಾಡ್ತಕ್ಕಂಥವ್ರಿಗೆ, ಕಾರ್ಪೆಂಟರ್ಸ್ಗೆ ಬಹಳ ವಿಶೇಷವಾದಂತಹ ಲಾಭದಾಯಕವಾದಂತಹ ದಿವಸ ಇದು ಅಂತ ಹೇಳಿ ಹೇಳಬೇಕು. ತಮ್ಮ ವೃತ್ತಿಯಲ್ಲಿ ಹಾಗೆ ತಾವು ಅಪೇಕ್ಷೆ ಪಟ್ಟಂತಹ ಕೆಲಸಗಳಲ್ಲಿ ಅನುಕೂಲವಾಗುವಂಥದ್ದು. ವಿಶ್ವಕರ್ಮ ಮುನಿಯ ಸ್ಮರಣೆಯನ್ನು ಮಾಡಿ ಶುಭವಾಗಿ. ವೃಷಭ ರಾಶಿ. ಪ್ರತಿಯೊಬ್ಬ ಮನುಷ್ಯನೂ ಕೂಡ ತನಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಅನೇಕ ತಪ್ಪುಗಳನ್ನು ಮಾಡ್ತಾನೆ. ಆ ರೀತಿ ತಪ್ಪುಗಳನ್ನು ಸರಿಪಡಿಸ್ಕೊಳ್ಳೋದಕ್ಕೆ ಇದು ಬಹಳ ಉತ್ತಮವಾದಂತಹ ಸಮಯ. ನಿಮ್ಮ ನ್ಯೂನ್ಯತೆಗಳು ಏನಿದೆ ಅದೆಲ್ಲವನ್ನ ತಿದ್ದುಕೊಳ್ಬೇಕು. ಆಗ ಮಾತ್ರ ಸಮಾಜದಲ್ಲಿ ಉತ್ತಮವಾದಂತಹ ಹೆಸರನ್ನು, ಸ್ಥಾನಮಾನಗಳನ್ನು ಪಡ್ಕೊಳ್ಳಿಕ್ಕೆ ಅವಕಾಶ ಆಗ್ತಕ್ಕಂಥದ್ದು. ಸಹೋದರ ಸಂಬಂಧ ಗಟ್ಟಿ ಆಗ್ತಕ್ಕಂಥದ್ದು. ಅಣ್ಣ, ತಮ್ಮ, ಅಕ್ಕ, ತಂಗಿಯರು ನಿಮ್ಮ ವಿಶ್ವಾಸವನ್ನು, ನಿಮ್ಮ ಪ್ರೀತಿಯನ್ನು ಬಹಳ ಇಷ್ಟಪಡ್ತಕ್ಕಂಥದ್ದಾಗತ್ತೆ. ಅವರ ಜೊತೆಯಲ್ಲಿ ಅನ್ಯೋನ್ಯವಾಗಿರ್ತಕ್ಕಂತಹ ಒಂದು ಯೋಗ, ಆ ಸಂದರ್ಭ ಮತ್ತೆ ಮತ್ತೆ ಒದಗಿ ಬರ್ತಕ್ಕಂತಹ ದಿವಸ. ಭಾವನಾತ್ಮಕವಾದಂತಹ ನಿರ್ಧಾರಗಳಿಂದ ತೊಂದರೆಯನ್ನು ಮಾಡ್ಕೊಳ್ತೀರಿ. ಯಾವಾಗ ನಿಮಗೆ ವ್ಯವಹಾರದ ದೃಷ್ಟಿಯಿಂದ ಕೆಲವು ಕೆಲಸಗಳನ್ನು ಮಾಡಬೇಕಾಗುತ್ತೋ ಆಗ ಭಾವನಾತ್ಮಕವಾದಂತಹ ಸಂಬಂಧ ಬೇಡ. ಭಾವನಾತ್ಮಕ ಸಂಬಂಧವನ್ನು ಇಟ್ಟುಕೊಂಡಾಗ ವ್ಯವಹಾರದಲ್ಲಿ ಒಂದಷ್ಟು ತೊಂದರೆಗಳು, ಅಡ್ಡಿಗಳು, ದಾಕ್ಷಿಣ್ಯ ಇತ್ಯಾದಿಗಳಾಗ್ತಕ್ಕಂಥದ್ದು, ಅದು ನಿಮಗೆ ನಷ್ಟದ ಸೂಚನೆ ಅಂತಕ್ಕಂಥದ್ದು ಗೊತ್ತಾಗುತ್ತೆ. ಅನಾಥ ಮಕ್ಕಳ ಬಗ್ಗೆ, ಅವರ ಯೋಗಕ್ಷೇಮದ ಬಗ್ಗೆ ಸ್ವಲ್ಪ ಆಲೋಚನೆಯನ್ನು ಮಾಡಿ, ಜೊತೆಗೆ ನಿಮ್ಮ ಶಕ್ತಿಗನುಗುಣವಾಗಿ ಏನಾದರೂ ಒಂದಷ್ಟು ಅನುಕೂಲತೆಗಳನ್ನು, ದಾನ ಧರ್ಮಾದಿಗಳನ್ನು ಆ ಮಕ್ಕಳಿಗೆ ಮಾಡಿ. ಅಂತಹ ಒಂದು ಮಕ್ಕಳು ಮನಸ್ಸಿನಲ್ಲಿ ಸಂತೋಷವನ್ನು ಪಟ್ಟರೆ ಆ ನಗು ನಿಮ್ಮ ಜೀವನದಲ್ಲಿ ನಿಮಗೊಂದಷ್ಟು ಒಳಿತನ್ನು ಮಾಡ್ತಕ್ಕಂಥದ್ದು. ಜೊತೆಗೆ ಪುಣ್ಯ ಸಂಚಯವೂ ಕೂಡ ನಿಮಗೆ ಆಗುವಂಥದ್ದಾಗತ್ತೆ. ಮಕ್ಕಳಿಗೋಸ್ಕರವಾಗಿ ಹಣವನ್ನು ಖರ್ಚು ಮಾಡಿ ತೃಪ್ತಿ ಪಡ್ತೀರಿ. ಹಾಗೆ ಬೇರೆ ಮಕ್ಕಳ ಯೋಗಕ್ಷೇಮಕ್ಕೂ ಕೂಡ ನೀವು ಒಂದಷ್ಟು ಪ್ರಯತ್ನವನ್ನು ಮಾಡಿದರೆ ಅದರಿಂದ ನಿಮಗೂ ಕೂಡ ಅನುಕೂಲ ಅಂತಕ್ಕಂಥದ್ದು. ಕುಲದೇವರನ್ನು ವಿಶೇಷವಾಗಿ ಪ್ರಾರ್ಥನೆ ಮಾಡಿ ಕುಲದೇವತಾ ಅನುಗ್ರಹವನ್ನು ಪಡ್ಕೊಳ್ಳಿ. ಶುಭವಾಗಿ.
ಮಿಥುನ ರಾಶಿ, ಸ್ಥಿರಾಸ್ತಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಮಾತುಕತೆಗಳು ನಡೆಯುವಂತಹ ಸಾಧ್ಯತೆ. ಏನೋ ಆಸ್ತಿ ನನಗೆ ಆಗ್ಬಿಡುತ್ತೆ ಅನ್ನುವಂತಹ ಭ್ರಮೆ ಏನು ಬೇಡ. ಆದರೆ ಆಸ್ತಿಗೆ ಸಂಬಂಧಪಟ್ಟಂತಹ ಒಂದಷ್ಟು ಮಾತುಕತೆಗಳು ನಡೆದಾಗ ನಿಮಗೆ ಮುಂದಿನ ನಿರ್ಧಾರಕ್ಕೆ ಅದು ಅನುಕೂಲವಾಗುತ್ತೆ ಎನ್ನುವಂತಹ ಅರ್ಥ. ಜೊತೆಗೆ ಮನೆಯಲ್ಲಿ ಏನಾದರೂ ಶುಭ ಕೆಲಸಗಳನ್ನು ಮಾಡಬೇಕು ಅಂತಕ್ಕಂತಹ ಪ್ರಸ್ತಾಪ ಬರುತ್ತೆ. ವಯಸ್ಸಿಗೆ ಬಂದಂತಹ ಮಕ್ಕಳಿದ್ರೆ ಅವರಿಗೆ ಮದುವೆಯೋ ಅಥವಾ ಮನೆ ಕಟ್ಟತಕ್ಕಂಥದ್ದು, ಯಾವುದೋ ಒಂದು ಒಳ್ಳೆಯ ಕೆಲಸ ಅಥವಾ ದೇವತಾ ಕಾರ್ಯ ಏನಾದರೂ ಮಾಡಬೇಕು ಅಂತಿದ್ರೆ ಅದೋ, ಇವೆಲ್ಲವೂ ಕೂಡ ಚರ್ಚೆಗೆ ಬರ್ತಕ್ಕಂಥದ್ದು. ನಿಮ್ಮ ಕ್ಷೇತ್ರದಲ್ಲಿ ನಿಮಗೆ ಸಾಧನೆ ಮಾಡಲಿಕ್ಕೆ ಅವಕಾಶಗಳು ಹೆಚ್ಚಾಗುವಂಥದ್ದು. ಯಾವ ಕ್ಷೇತ್ರದಲ್ಲಿ ನೀವು ಕೆಲಸವನ್ನು ನಿರ್ವಹಣೆ ಮಾಡ್ತಾ ಇದ್ದೀರೋ, ಅದು ಉದ್ಯೋಗವೋ ವೃತ್ತಿಯೋ ಅಥವಾ ಬೇರೆ ವ್ಯವಹಾರವೋ, ಇದರಲ್ಲೆಲ್ಲ ಅಭ್ಯುದಯವನ್ನು ಕಾಣಲಿಕ್ಕೆ ಅವಕಾಶ ಇದೆ. ಬ್ಯಾಂಕ್ ಅಥವಾ ಫೈನಾನ್ಸ್ನಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಸಿಹಿ ಸುದ್ದಿ, ಅವರಿಗೆ ತಮ್ಮ ಸಂಬಳ ಅಥವಾ ಅವರಿಗಿರ್ತಕ್ಕಂತಹ ಸ್ಥಾನ ಇದೆಲ್ಲವೂ ಕೂಡ ಹೆಚ್ಚಾಗ್ತಕ್ಕಂತಹದ್ದು, ಜವಾಬ್ದಾರಿಗಳು, ಸ್ಥಾನಮಾನಗಳು, ಗೌರವ ಹೆಚ್ಚಾಗ್ತಕ್ಕಂತಹ ದಿವಸವಾಗುತ್ತದೆ. ಪ್ರಾಮಾಣಿಕತೆಗೆ ನಿಜವಾದಂತಹ ಬೆಲೆ ಇದೆ ಎನ್ನುವಂಥದ್ದು ಗೊತ್ತಾಗುತ್ತೆ. ಹಾಗಾಗಿ ಪ್ರಾಮಾಣಿಕತೆಯಿಂದ ಕೆಲಸ ಮಾಡಬೇಕು. ಕೇವಲ ದುಡ್ಡಿನ ಹಿಂದೆ ಹೋದರೆ ಎಲ್ಲವೂ ಕೂಡ ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ. ನಮಗೆ ಆತ್ಮತೃಪ್ತಿ ಬೇಕು ಅಂತಂದರೆ ಪ್ರಾಮಾಣಿಕವಾಗಿ ನಾವು ಕೆಲಸವನ್ನು ಮಾಡಬೇಕಾದಂಥದ್ದು. ಶನೈಶ್ಚರನನ್ನು ವಿಶೇಷವಾಗಿ ಪ್ರಾರ್ಥನೆ ಮಾಡಿ. ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತನ್ನಮಾಮಿ ಶನೈಶ್ಚರಂ ಎಂಬ ಪ್ರಾರ್ಥನೆಯನ್ನು ಮಾಡಿ ಶುಭವಾಗಿ. ಕರ್ಕಾಟಕ ರಾಶಿ, ಆರೋಗ್ಯದ ಬಗ್ಗೆ ಹೆಚ್ಚು ಗಮನವನ್ನು ಕೊಡಬೇಕು. ಆರೋಗ್ಯದಲ್ಲಿ ಏನೋ ವ್ಯತ್ಯಾಸವಾಗ್ತಕ್ಕಂತಹ ಸೂಚನೆ. ಸಣ್ಣ ಪುಟ್ಟ ಆರೋಗ್ಯ ವ್ಯತ್ಯಾಸ ಆದರೂ ಕೂಡ ನಿಮ್ಮ ಬೇರೆ ಬೇರೆ ಕೆಲಸಗಳಿಗೆ ಒಂದಷ್ಟು ತೊಂದರೆ ಆಗತ್ತೆ ಅನ್ನುವಂಥದ್ದು ನಿಮಗೆ ಎಚ್ಚರ ಇರಲಿ. ಚಿಕ್ಕ ಮಕ್ಕಳಿಗೆ ಬೆನ್ನಿನ ಭಾಗದಲ್ಲಿ ಸ್ವಲ್ಪ ನೋವು ಕಾಣಿಸ್ಕೊಳ್ಬೋದು. ವೈದ್ಯರ ಸಲಹೆ, ಚಿಕಿತ್ಸೆ ಬೇಕಾಗುವಂಥದ್ದು. ಅಗತ್ಯವಾಗಿ ಪೋಷಕರು ಆ ಕರ್ತವ್ಯವನ್ನು ಮಾಡಬೇಕಾದಂಥದ್ದು. ನಿಮ್ಮ ಮಕ್ಕಳು ಮೊಮ್ಮಕ್ಕಳ ಜೊತೆಯಲ್ಲಿ ವಿಶೇಷವಾಗಿ ಕಾಲವನ್ನು ಕಳೆಯುವಂತಹ ಸಮಯ. ಆದರೆ ಅದೇ ಮಕ್ಕಳಿಗೆ ಆರೋಗ್ಯ ಇಲ್ಲ ಅಂತಾದಾಗ ಆ ಸಂತೋಷವನ್ನು, ಆ ಆರೋಗ್ಯ ಅಂತಕ್ಕಂಥದ್ದು ಕಿತ್ಕೊಂಡ್ಬಿಡುತ್ತೆ. ಹಾಗಾಗಿ ಮನಸ್ಸಿನಲ್ಲಿ ಸ್ವಲ್ಪ ನೋವು ಅಥವಾ ಬೇಸರ ಅಂತಕ್ಕಂಥದ್ದನ್ನು ನೋಡುವಂಥದ್ದು. ಕುಟುಂಬದವರು ಅಥವಾ ಸ್ನೇಹಿತರು ನಿಮಗೆ ಆಶ್ಚರ್ಯ ಆಗ್ತಕ್ಕಂತಹ ಒಂದಷ್ಟು ವಿಚಾರಗಳನ್ನು ಹೇಳುವಂಥದ್ದು ಅಥವಾ ಆಶ್ಚರ್ಯವನ್ನು ಉಂಟು ಮಾಡುವಂಥದ್ದು ಈ ದಿವಸ ನಡೆಯುತ್ತೆ ಅಂತ ಅರ್ಥ. ಅಲರ್ಜಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ತೊಂದರೆಗಳು ನಿಮಗೂ ಕೂಡ ಕಾಡಬಹುದು. ಆರೋಗ್ಯದ ವ್ಯತ್ಯಾಸ ಅಂತಂದರೆ ಇದೂ ಕೂಡ ಆಗತ್ತೆ. ಸರಿಯಾದಂತಹ ವೈದ್ಯರ ಸಲಹೆಯನ್ನು, ಚಿಕಿತ್ಸೆಯನ್ನು ಪಡ್ಕೊಳ್ಳಿ. ಆರೋಗ್ಯವಂತರಾಗಿದ್ದರೆ ಯಾವ ಕೆಲಸವನ್ನು ಬೇಕಾದರೂ ಕೂಡ ಆತ್ಮಸ್ಥೈರ್ಯದಿಂದ ಮಾಡೋದಕ್ಕೆ ಅನುಕೂಲವಾಗುತ್ತೆ ಎನ್ನುವಂಥದ್ದು. ಮಹಾವಿಷ್ಣುವನ್ನು ಪ್ರಾರ್ಥನೆ ಮಾಡಿ ಶುಭವಾಗಿ.
ಸಿಂಹರಾಶಿ, ಕಾನೂನಾತ್ಮಕವಾದಂತಹ ಹೋರಾಟಕ್ಕೆ ಒಂದು ತಿರುವು ಸಿಗ್ತಕ್ಕಂತಹ ದಿವಸ. ಜೊತೆಗೆ ಕಾನೂನಾತ್ಮಕವಾದಂತಹ ನ್ಯಾಯಬದ್ಧವಾದಂತಹ ವಿಚಾರದಲ್ಲಿ ನಿಮಗೆ ಏನೋ ಒಂದಷ್ಟು ಮಾರ್ಪಾಟುಗಳು, ಬದಲಾವಣೆ, ಜಯ ಸಿಕ್ಕುವಂತಹ ಸೂಚನೆ ಇವೆಲ್ಲವನ್ನ ನೋಡಬಹುದಾದಂಥದ್ದಾಗತ್ತೆ. ಸರ್ಕಾರದಿಂದ ಏನಾದರೂ ಹಣ ಬರಬೇಕಾಗಿದ್ರೆ ಅದು ನಿಮ್ಮ ಕೈ ಸೇರ್ತಕ್ಕಂತಹ ಸೂಚನೆ ಇದೆ. ಇವತ್ತೇ ಹಣ ಸಿಕ್ಬಿಡ್ತು ಅನ್ನುವಂಥದ್ದು ಭ್ರಾಂತಿಯಾಗತ್ತೆ. ನಿಮಗೆ ಆ ಸೂಚನೆಗಳು ಸಿಕ್ಕುತ್ತೆ. ಒಂದಷ್ಟು ಧೈರ್ಯದಿಂದ ಕೆಲಸಗಳನ್ನು ಮಾಡಬಹುದು ಅನ್ನುವಂಥದ್ದು. ನಿಮ್ಮ ಕೆಲಸ ಮುಗಿದ ತಕ್ಷಣ ಮನೆಯನ್ನು ಸೇರ್ಕೊಳ್ತಕ್ಕಂಥದ್ದು ಒಳ್ಳೆಯದು. ವಿನಾಕಾರಣ ಹೊರಗಡೆ ಇದ್ರಿ ಅಂತಾದರೆ ತೊಂದರೆ ಆಗತ್ತೆ ಅನ್ನುವಂತಹ ಸೂಚನೆ. ಆದ್ದರಿಂದ ಕೆಲಸದ ನಿಮಿತ್ತವಾಗಿ ಮನೆಯಿಂದ ಹೊರಗೆ ಹೋಗಿದ್ರೆ ಆ ಕೆಲಸ ಆದ ತಕ್ಷಣ ಮನೆಯನ್ನು ಸೇರ್ಕೊಳ್ತಕ್ಕಂತಹದ್ದು. ಅನಿರೀಕ್ಷಿತವಾಗಿ ಕೆಲವು ವಿಚಾರಕ್ಕೆ ಹಣ ಖರ್ಚಾಗತ್ತೆ. ನಿಮಗೆ ಅದರ ಕಲ್ಪನೆಯೇ ಇರುವುದಿಲ್ಲ, ಆದರೆ ಹಣವನ್ನು ಖರ್ಚು ಮಾಡಲೇಬೇಕಾದಂಥದ್ದು. ನಿಮ್ಮ ದಾಖಲಾತಿಗೆ ಸಂಬಂಧಪಟ್ಟ ಹಾಗೆ, ಏನೋ ಪತ್ರಗಳಿಗೆ ಸಂಬಂಧಪಟ್ಟ ಹಾಗೆ ಬೇರೆಯವರಿಗೆ ಅದನ್ನು ಜವಾಬ್ದಾರಿಯನ್ನು ವಹಿಸಬೇಡಿ ಅನ್ನುವಂಥದ್ದು ಮುಖ್ಯವಾಗುತ್ತೆ. ಗುರು ರಾಘವೇಂದ್ರರನ್ನು ಪ್ರಾರ್ಥನೆ ಮಾಡಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮವ್ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ಎಂಬುದಾಗಿ ಪ್ರಾರ್ಥನೆ ಮಾಡಿ ಶುಭವಾಗಿ. ಕನ್ಯಾ ರಾಶಿ, ಈ ದಿವಸ ಹೊಸ ಕೆಲಸಗಳನ್ನು ಆರಂಭ ಮಾಡೋದಕ್ಕೆ ಬಹಳ ಶುಭವಾದಂತಹ ದಿವಸ. ಜೊತೆಗೆ ಕಾರ್ತೀಕ ಸೋಮವಾರ, ರಾಹುಕಾಲವನ್ನು ನೋಡಿಕೊಂಡು ಅದನ್ನು ಬಿಟ್ಟು ಕಾರ್ಯಪ್ರವೃತ್ತರಾಗಿ ನಿಮಗೆ ಯಶಸ್ಸು, ಲಾಭ, ಅಭ್ಯುದಯ ಎಲ್ಲವೂ ಕೂಡ ಸಿಕ್ಕುವಂಥದ್ದಾಗತ್ತೆ. ಪಾಲುದಾರರು ನಿಮಗೆ ಕೊಡ್ತಾ ಇದ್ದಂತಹ ಕಷ್ಟದಿಂದ ಹೊರಬರೋದಕ್ಕೆ ಯೋಗ ಇದೆ. ಅಂದರೆ ಯಾವುದೋ ಪಾರ್ಟ್ನರ್ಶಿಪ್ನಲ್ಲಿ ಕೆಲಸವನ್ನು ಮಾಡ್ತಾ ಇದ್ದರೆ ಅದರಿಂದ ಮುಕ್ತಿ ಅಥವಾ ಬಿಡುಗಡೆ, ನೀವೇ ಸ್ವಂತವಾಗಿ ಏನನ್ನಾದರೂ ಕೂಡ ಮಾಡುವಂತಹ ಒಂದು ಸಮಯ ಬಂದಿದೆ ಅಂತ ಹೇಳಿ ಅದರ ಅರ್ಥ. ಆಸ್ತಿಯ ವಿಚಾರದಲ್ಲಿ, ಅದರಲ್ಲೂ ಪಿತ್ರಾರ್ಜಿತವಾದಂತಹ ವಿಚಾರಕ್ಕೆ ಜಯವನ್ನು ಸಾಧಿಸ್ತೀರಿ. ಬಹಳ ದಿವಸಗಳಿಂದ ಆ ವಿಚಾರವಾಗಿ ಚರ್ಚೆಗಳು ಅಥವಾ ನ್ಯಾಯಾಲಯದಲ್ಲಿ ಆ ವಿಷಯ ಇದ್ದರೆ ಅದೆಲ್ಲವೂ ಕೂಡ ಇತ್ಯರ್ಥವಾಗ್ತಕ್ಕಂತಹ ಸೂಚನೆಗಳು ಹೆಚ್ಚಾಗಿ ಕಾಣ್ತಾ ಇದೆ ಅಂತ ಅರ್ಥ. ಕಠಿಣ ಪರಿಶ್ರಮದ ಕಡೆಗೆ ಮನಸ್ಸು ಹೋಗುತ್ತೆ. ಅಂದರೆ ನಾನು ಕಷ್ಟಪಟ್ಟರೆ ಮಾತ್ರ ನನಗೆ ಲಾಭ ಇದೆ, ಹಣ ಸಿಕ್ಕತ್ತೆ, ನನ್ನ ಕೆಲಸಗಳಾಗತ್ತೆ ಅಂತಕ್ಕಂತಹ ಮನೋಭಾವ ನಿಮ್ಮಲ್ಲಿ ಗಟ್ಟಿಯಾಗುವಂಥದ್ದು. ಆದ್ರಿಂದ ಕಷ್ಟಪಟ್ಟು ಕೆಲಸವನ್ನು ಮಾಡೋದಕ್ಕೆ ಮುಂದಾಗ್ತೀರಿ. ಆ ಮನಸ್ಸು ನಿಮ್ಮಲ್ಲಿ ಪರಿವರ್ತನೆಯನ್ನ ಕೊಡ್ತಕ್ಕಂಥದ್ದಾಗತ್ತೆ. ಮಧ್ಯಾಹ್ನದ ವೇಳೆಗೆ ಸಿಹಿ ಸುದ್ದಿಯನ್ನು ಕೇಳ್ತೀರಿ, ಒಂದಷ್ಟು ಸಮಾಧಾನವಾಗತ್ತೆ, ನನ್ನ ಸಂಕಲ್ಪ ನೆರವೇರುತ್ತೆ ಅಂತಕ್ಕಂತಹ ಆತ್ಮವಿಶ್ವಾಸ, ದೃಢವಾದಂತಹ ನಂಬಿಕೆ ನಿಮ್ಮಲ್ಲಿ ಹೆಚ್ಚಾಗ್ತಕ್ಕಂತಹದ್ದು. ವಿದ್ಯಾರ್ಥಿಗಳಿಗೆ ಸ್ಥಳ ಬದಲಾವಣೆ ಆಗ್ತಕ್ಕಂತಹ ಸಾಧ್ಯತೆ ಹೆಚ್ಚಾಗಿದೆ. ನಿಮ್ಮ ಓದಿನ ಬಗ್ಗೆ ಹೆಚ್ಚು ಗಮನವನ್ನು ಕೊಡಬೇಕಾದಂಥದ್ದು.
ದೇವಿಯನ್ನ ಪ್ರಾರ್ಥನೆ ಮಾಡಿ. ಆ ಜಗನ್ಮಾತೆ ನಿಮಗೆಲ್ಲ ಕಷ್ಟಗಳನ್ನು ನಿವಾರಿಸಿ ಶುಭವನ್ನು ಅನುಗ್ರಹವನ್ನು ತಂದುಕೊಡ್ಲಿ. ಶುಭವಾಗಿ. ತುಲಾರಾಶಿ, ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಾಸವಾಗ್ತಕ್ಕಂಥದ್ದು, ಅಧಿಕವಾದಂತಹ ಖರ್ಚು, ಆಲಸ್ಯ ಕಾಡುವಂತಹ ದಿವಸ. ಒಂದು ಕಡೆ ಆರೋಗ್ಯ ಸರಿಯಿಲ್ಲ, ಹಣದ ಖರ್ಚು, ಜೊತೆಗೆ ಏನೂ ಬೇಡ ಅನ್ನುವಂತಹ ಮನೋಭಾವ ಶಾರೀರಿಕವಾಗಿ ಮತ್ತು ಮಾನಸಿಕವಾಗಿ, ಇದನ್ನು ಆಲಸ್ಯ, ಸೋಮಾರಿತನ ಅಂತ ಹೇಳಿ ಕರೆಯುವಂತಹದ್ದು. ನಿರಾಶಾದಾಯಕವಾಗಿ ಈ ದಿವಸವನ್ನು ಕಳೆದು ಬಿಡ್ತೀರಿ. ಯಾವುದೇ ಒಂದು ಕೆಲಸವೂ ಕೂಡ ಆಗುವುದಿಲ್ಲ ಅನ್ನುವಂತಹ ಭಾವನೆ ಮನಸ್ಸಿನಲ್ಲಿ ಗಟ್ಟಿಯಾಗ್ತಾ ಹೋಗುತ್ತೆ. ಸಾಂಸಾರಿಕವಾಗಿ ಒಂದಷ್ಟು ಜಗಳವೋ ಅಥವಾ ಸಂಸಾರದಲ್ಲಿ ಒಂಥರ ಒಡಕು ಬರ್ತಕ್ಕಂತಹದ್ದು ಈ ದಿವಸ ಆಗತ್ತೆ ಅಂತ ಹೇಳಬೇಕು. ಚಿಕ್ಕ ಮಕ್ಕಳಿಗೆ ಹೊಟ್ಟೆಗೆ ಸಂಬಂಧಪಟ್ಟಂತಹ ಯಾವುದೋ ಸಮಸ್ಯೆ ಕಾಡುವಂಥದ್ದಿದೆ. ಒತ್ತಡದಿಂದ ಮಾನಸಿಕವಾಗಿ ದೈಹಿಕವಾಗಿ ತೊಂದರೆಯನ್ನು ಅನುಭವಿಸ್ತೀರಿ. ಯಾವುದೋ ಒಂದು ಕೆಲಸ ಆಗಬೇಕಾಗಿರುತ್ತೆ, ಅತಿಯಾದಂತಹ ಒತ್ತಡ. ಯಾವ ಒತ್ತಡಗಳೂ ಇಲ್ಲದೆ ಇದ್ರೆ ಆ ಕೆಲಸವನ್ನು ನೀವು ಮಾಡಿ ಮುಗಿಸ್ತೀರಿ, ಆ ಶಕ್ತಿ ಸಾಮರ್ಥ್ಯ ನಿಮ್ಮಲ್ಲಿ ಇರುತ್ತೆ. ಆದರೆ ಮೇಲಿಂದ ಮೇಲೆ ಆ ಒತ್ತಡಗಳು ಬಂದಾಗ ಆ ಕೆಲಸ ಗುಣಮಟ್ಟವೂ ಸರಿಯಾಗೋದಿಲ್ಲ, ನಿಮಗೂ ಮಾನಸಿಕ ಕಿರಿಕಿರಿ ಆಗ್ತಕ್ಕಂಥದ್ದು. ಮನೆಯಲ್ಲಿ ಇದ್ದು ಕೆಲಸ ಮಾಡ್ತಕ್ಕಂಥವ್ರಿಗೆ ಸ್ವಲ್ಪ ಸಮಸ್ಯೆ ಅಂತಕ್ಕಂಥದ್ದು ಹೆಚ್ಚಾಗಿರುತ್ತೆ. ಮೃತ್ಯುಂಜಯನನ್ನು ಪ್ರಾರ್ಥನೆ ಮಾಡಿ ಶುಭವಾಗಿ. ವೃಶ್ಚಿಕ ರಾಶಿ, ನಿಮ್ಮ ಕೈ ಕೆಳಗೆ ಕೆಲಸ ಮಾಡ್ತಕ್ಕಂಥವ್ರು ಬಹಳ ಸಂತೋಷದಿಂದ ಇರ್ತಾರೆ. ನಮ್ಮ ಹಿರಿಯರು, ಮೇಲಧಿಕಾರಿಗಳು ನಮಗೆ ಒಂದಷ್ಟು ಒಳ್ಳೆಯದನ್ನು ಮಾಡ್ತಾರೆ ಎನ್ನುವಂತಹ ನಂಬಿಕೆ ಅವರಲ್ಲಿ ಬರುವಂಥದ್ದಾಗತ್ತೆ. ಅಂತಹ ವಿಶ್ವಾಸವನ್ನು ಇಟ್ಕೊಳ್ತಕ್ಕಂಥದ್ದು, ಅವರ ಮನಸ್ಸನ್ನು ಗೆಲ್ತಕ್ಕಂತಹ ಒಂದು ಸಾಮರ್ಥ್ಯ ನಿಮ್ಮಲ್ಲಿ ಹೆಚ್ಚಾಗಿ ಕಾಣುವಂಥದ್ದು, ನಿಂತಿದ್ದ ಕೆಲಸಗಳಿಗೆ ಮರುಚಾಲನೆ ಸಿಗ್ತಕ್ಕಂಥದ್ದು, ಹೀಗೆಲ್ಲ ಒಳ್ಳೆಯ ಅಂಶಗಳನ್ನು ನೀವು ಗುರುತಿಸ್ತಾ ಗಮನಿಸ್ತಾ ಹೋಗುವಂತಹ ದಿವಸ. ಮಾನಸಿಕವಾದಂತಹ ಒತ್ತಡ ನಿಮಗೆ ಆರೋಗ್ಯ ಸಮಸ್ಯೆಯನ್ನು ತರುತ್ತೆ. ಏನೋ ಯೋಚನೆ ಮಾಡ್ತಾ ಇರ್ತೀರಿ, ಆ ಯೋಚನೆ ಮುಗಿಯುವುದೇ ಇಲ್ಲ. ಹಾಗಾಗಿ ಒಂದಷ್ಟು ಆರೋಗ್ಯದಲ್ಲಿ ಏನೋ ವ್ಯತ್ಯಾಸವಾಗುವಂಥದ್ದು ಅಥವಾ ಮಾನಸಿಕವಾಗಿ ಕಿರಿಕಿರಿ ಆಗುವಂಥದ್ದು ನಿಮ್ಮಲ್ಲಿ ನೋಡಬೇಕಾದಂಥದ್ದು. ದೊಡ್ಡ ದೊಡ್ಡ ಕೆಲಸಗಳಿಂದ ಆಕರ್ಷಿತರಾಗ್ತಕ್ಕಂತಹ ಸಾಧ್ಯತೆ. ಯಾವುದೋ ಜಾಹೀರಾತನ್ನು ನೋಡ್ತೀರಿ, ಇಲ್ಲ ಇನ್ಯಾರೋ ಸಾಧಕ ವ್ಯಕ್ತಿಯನ್ನು ನೋಡ್ತೀರಿ, ನಾನೂ ಕೂಡ ಹಾಗಾಗಬೇಕು, ಹಾಗೆ ಮಾಡಬೇಕು ಅಂತಕ್ಕಂತಹ ಮನೋಭಾವ ಮನಸ್ಸಿನಲ್ಲಿ ಬರ್ತಕ್ಕಂಥದ್ದು. ಆದರೆ ನಿಮ್ಮ ಯೋಗ್ಯತೆಗೆ, ನಿಮ್ಮ ಸಾಮರ್ಥ್ಯಕ್ಕೆ, ನಿಮ್ಮ ಆರ್ಥಿಕವಾದಂತಹ ವ್ಯವಸ್ಥೆಗೆ ಅನುಗುಣವಾಗಿ ನಿಮ್ಮ ಪ್ರಯತ್ನವನ್ನು ಮಾಡಿ ಯಶಸ್ಸು ನಿಮ್ಮದಾಗ್ತಕ್ಕಂತಹದ್ದು. ಹೊಸ ಜೀವನದ ಅನುಭವ, ಅತಿಥಿಗಳ ಆಗಮನ, ಇವೆಲ್ಲವನ್ನ ವಿಶೇಷವಾಗಿ ನೋಡಬಹುದಾದಂತಹ ದಿವಸ. ನಿಮ್ಮೆಲ್ಲ ತೊಂದರೆಗಳು ದೂರವಾಗತ್ತೆ ಅನ್ನುವಂತಹ ಒಂದು ಆತ್ಮವಿಶ್ವಾಸ ನಿಮ್ಮಲ್ಲಿ ಹುಟ್ಟು ಹಾಗಾಗುವಂತಹದ್ದು. ಶ್ರೀರಾಮನನ್ನು ಪ್ರಾರ್ಥನೆ ಮಾಡಿ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾ ಪತಯೇ ನಮಃ ಎಂಬುದಾಗಿ 11 ಬಾರಿ ಪಠನೆ ಮಾಡಿ ಶುಭವಾಗಿ. ಧನುರ್ರಾಶಿ, ನಿಮ್ಮ ಕೈ ಕೆಳಗೆ ಕೆಲಸ ಮಾಡ್ತಕ್ಕಂಥವ್ರು ಕೆಲಸದ ಗುಣಮಟ್ಟವನ್ನು ಹಾಳು ಮಾಡ್ತಾರೆ, ನಿಮಗೆ ಅವಮಾನವಾಗುತ್ತೆ, ನಿಮಗೆ ಜವಾಬ್ದಾರಿಯನ್ನು ಕೊಟ್ಟಿದ್ದು ವ್ಯರ್ಥ ಅನ್ನುವಂತಹ ಮಾತನ್ನು ನಿಮ್ಮ ಮೇಲಧಿಕಾರಿಗಳಿಂದ ನೀವು ಕೇಳಬೇಕಾಗತ್ತೆ. ಜವಾಬ್ದಾರಿಯಿಂದ ವರ್ತಿಸದೇ ಇದ್ದಾಗ ಹೇಗೆಲ್ಲ ಆಗತ್ತೆ ಅನ್ನುವಂಥದ್ದು. ಈ ಕೆಲಸ ಇವತ್ತೇನು ಹೊಸದಲ್ಲ, ನಾನು ಹಲವಾರು ದಿವಸಗಳಿಂದ ಮಾಡಿದ್ದೀನಿ ಅಂತಕ್ಕಂತಹ ಒಂದು ಸಮರ್ಥನೆ ನಿಮ್ಮದಾಗಬಹುದು. ಆದರೆ ಗ್ರಹಗತಿ ಚೆನ್ನಾಗಿಲ್ಲ ಅಂತಾದಾಗ ಅದೇ ಕೆಲಸ, ಅದೇ ವ್ಯಕ್ತಿಗಳು ಮತ್ತೆ ಮತ್ತೆ ನಿಮಗೆ ಅಡ್ಡಿಯನ್ನ, ಆತಂಕವನ್ನ ಉಂಟು ಮಾಡ್ತಾರೆ ಅನ್ನುವಂಥದ್ದು ಗೊತ್ತಿರಬೇಕು. ಕುಟುಂಬದಿಂದ ನಿಮಗೆ ಬೆಂಬಲ ಸಿಕ್ಕತ್ತೆ. ಯಾವುದಕ್ಕೂ ಯೋಚನೆ ಮಾಡಬೇಕಾದಂಥದ್ದಿಲ್ಲ, ನಾವೆಲ್ಲ ನಿನ್ನ ಜೊತೆಗಿದ್ದೀವಿ ಅಂತಕ್ಕಂತಹ ಸಹಕಾರದ ಮಾತನ್ನ ಮನೆಯ ಸದಸ್ಯರು ಹೇಳ್ತಾರೆ. ಅದು ನಿಮಗೆ ಧೈರ್ಯವನ್ನ ತರುವಂಥದ್ದಾಗತ್ತೆ. ಪಿತ್ರಾರ್ಜಿತವಾದಂತಹ ಆಸ್ತಿ ಆಗಲಿ, ಹಣ ಆಗಲಿ, ಅಥವಾ ಇನ್ಯಾವುದೋ ಒಂದು ಸವಲತ್ತಾಗಲಿ ನಿಮಗೆ ಅನುಕೂಲವನ್ನು ಮಾಡಿಕೊಡ್ತಕ್ಕಂಥದ್ದು. ಒಂದು ವೇಳೆ ಕೆಲಸದಲ್ಲಿ ವ್ಯತ್ಯಾಸ ಆದರೂ ಕೂಡ ನನ್ನ ಜೀವನಕ್ಕೆ ಯೋಚನೆ ಇಲ್ಲ ಅಂತಕ್ಕಂತಹ ಧೈರ್ಯ ನಿಮ್ಮಲ್ಲಿ ಇರ್ತಕ್ಕಂಥದ್ದಾಗತ್ತೆ. ಉದ್ಯೋಗದ ವಿಚಾರಕ್ಕೆ ಸ್ಥಳ ಬದಲಾವಣೆಯ ಸೂಚನೆಯೂ ಇದೆ. ಅಂದರೆ ಅರ್ಥಾತ್ ನೀವು ಕೆಲಸವನ್ನ ಬಿಡ್ಲಿಕ್ಕೂ ಕೂಡ ಸಿದ್ಧವಾಗಿರ್ತೀರಿ ಅನ್ನುವಂಥದ್ದು. ನಿಮ್ಮ ಧೈರ್ಯದ ಮಾತುಗಳೇ ನಿಮ್ಮನ್ನು ರಕ್ಷಣೆ ಮಾಡ್ತಕ್ಕಂಥದ್ದು. ಹಾಗಂತ ನ್ಯಾಯವನ್ನು ಒದಗಿಸಬೇಕಾದಂಥದ್ದು, ನಮ್ಮ ಕರ್ತವ್ಯಕ್ಕೆ ಲೋಪ ಬರದೇ ಇರುವ ಹಾಗೆ ನಡ್ಕೊಳ್ಬೇಕಾದಂತಹದ್ದು ನಿಜವಾದಂತಹ ಧರ್ಮ. ಆದರೆ ಅಲ್ಲಿ ಯಾವುದೋ ಕಾರಣದಿಂದ ನಿಮಗೆ ಅವಮಾನವೋ ಅಥವಾ ಮಾತನ್ನು ಕೇಳಬೇಕಾದಂತಹ ಪರಿಸ್ಥಿತಿಯೋ ಬಂದರೆ ಅದು ಯಾವುದಕ್ಕೂ ಕೂಡ ಮನಸ್ಸು ಒಪ್ಪಿಕೊಳ್ಳದೇ ಇರತಕ್ಕಂಥದ್ದಾಗತ್ತೆ. ಕುಲದೇವತಾ ಅನುಗ್ರಹವನ್ನು ಪಡ್ಕೊಳ್ಳಿ, ಶುಭವಾಗಿ. ಮಕರ ರಾಶಿ, ಪ್ರೇಮಿಗಳಿಗೆ ಬಹಳ ಶುಭವಾದಂತಹ ದಿವಸ. ಪ್ರೇಮಿಗಳು ಪರಸ್ಪರವಾಗಿ ಸಮಯವನ್ನು ಒಳ್ಳೆಯ ರೀತಿಯಲ್ಲಿ ಕಳೀತಕ್ಕಂತಹ ಯೋಗ ಇದೆ. ಸಮಾಜದ ಗಣ್ಯರ ಹೆಸರಿನ ಜೊತೆಯಲ್ಲಿ ನಿಮ್ಮ ಹೆಸರು ಕೂಡ ಬರುವಂತಹದ್ದು. ಅರ್ಥಾತ್ ಯಾವುದೋ ಸಾರ್ವಜನಿಕವಾದಂತಹ ವೇದಿಕೆಯೋ ಸಮಾಜಮುಖಿಯಾದಂತಹ ಕೆಲಸದಲ್ಲೋ ದೊಡ್ಡವರ ಜೊತೆಯಲ್ಲಿ ನೀವು ಕೂಡ ಭಾಗಿಗಳಾಗತಕ್ಕಂತಹ ಒಂದು ಅವಕಾಶ ನಿಮಗೆ ಸಿಕ್ಕತ್ತೆ ಅಂತ ಅರ್ಥ. ವಾಹನದಿಂದ ನಷ್ಟ ಅಂದರೆ ವಾಹನ ದುರಸ್ತಿಗೆ ಬರತಕ್ಕಂತಹದ್ದು ಅಥವಾ ಸಣ್ಣ ಪುಟ್ಟ ಅಪಘಾತಗಳಾಗ್ತಕ್ಕಂಥದ್ದು, ಒಟ್ಟಿನಲ್ಲಿ ವಾಹನದಿಂದ ಖರ್ಚು ಅನ್ನುವಂಥದ್ದು ಮನಸ್ಸಿಗೆ ಅದೇನೋ ಒಂದು ರೀತಿಯ ಬೇಸರವನ್ನು ಉಂಟು ಮಾಡ್ತಕ್ಕಂಥದ್ದಾಗತ್ತೆ. ಮಾಡಬೇಕಾದಂತಹ ಕೆಲಸದಿಂದ ದೂರ ಉಳ್ಕೊಂಡು ನಷ್ಟವನ್ನು ಅನುಭವಿಸ್ತೀರಿ. ಯಾವ ಕೆಲಸವನ್ನು ನೀವು ಜವಾಬ್ದಾರಿಯುತವಾಗಿ ಕರ್ತವ್ಯ ಪ್ರಜ್ಞೆಯಿಂದ ಮಾಡಬೇಕಾಗಿರುತ್ತೋ ಆ ಕೆಲಸವನ್ನು ಮರೆಯುವಂಥದ್ದು ಅಥವಾ ತಾತ್ಸಾರ ಮಾಡುವಂಥದ್ದು, ಧೋರಣೆಯಿಂದ ಬೇಡ ಅಂತ ಹೇಳುವಂಥದ್ದು ಮಾಡಿ ನಷ್ಟವನ್ನು ಅನುಭವಿಸ್ತೀರಿ. ಆಮೇಲೆ ಏನು ಮಾತಾಡಿದ್ರು, ಏನು ಯೋಚನೆ ಮಾಡಿದ್ರು ಅದು ಪ್ರಯೋಜನಕ್ಕೆ ಬರದೇ ಇರತಕ್ಕಂಥದ್ದು. ನಿಮಗಿರ್ತಕ್ಕಂತಹ ಪ್ರತಿಭೆಯನ್ನು ಅನಾವರಣಗೊಳಿಸಲಿಕ್ಕೆ ಬಹಳ ಉತ್ತಮವಾದಂತಹ ಸಮಯ. ಅಂದರೆ ಏನೋ ಒಂದು ಕಲೆಯೋ ಅಥವಾ ಇನ್ನೊಂದು ಹವ್ಯಾಸವೋ ಇರುವಂತಹದ್ದನ್ನು ನಿಮ್ಮಲ್ಲೇ ಹಾಗೆ ಗುಪ್ತವಾಗಿ ಇಟ್ಕೊಂಡ್ಬಿಟ್ರೆ ಸಮಾಜಕ್ಕೆ ತಿಳಿಯೋದು ಹೇಗೆ? ಅದನ್ನು ತಿಳಿಸ್ಬೇಕಾದಂಥದ್ದು ಮುಖ್ಯವಾಗತ್ತೆ. ದುರ್ಗಾ ಪರಮೇಶ್ವರಿಯನ್ನ ಪ್ರಾರ್ಥನೆ ಮಾಡಿ, ಆ ಜಗನ್ಮಾತೆ ನಿಮ್ಮ ಅಷ್ಟ ಕಷ್ಟಗಳನ್ನು ದೂರ ಮಾಡಲಿ. ಶುಭವಾಗಿ. ಕುಂಭರಾಶಿ, ನಿಮ್ಮ ಯೋಚನೆ ಯೋಜನೆಗಳನ್ನು ಕಾರ್ಯರೂಪಕ್ಕೆ ತನ್ನಿ. ಆದರೆ ಅದಕ್ಕೆ ಸಂಬಂಧಪಟ್ಟಂತಹ ವಿಚಾರಗಳೇನಿದೆ ಅದನ್ನು ತುಂಬ ರಹಸ್ಯವಾಗಿಡಬೇಕು. ಯಾಕೆ ಅಂತಂದರೆ ವಿಷಯ ಹೊರಗಡೆ ಗೊತ್ತಾಯಿತು ಅಂತಾದರೆ ಅದರಿಂದ ಆಗಬೇಕಾದಂತಹ ಅನುಕೂಲಕ್ಕೆ ನಿಮಗೆ ತೊಂದರೆ ಆಗ್ತಕ್ಕಂಥದ್ದಿದೆ. ಮನೆಯಲ್ಲಿ ಅವಿವಾಹಿತರಿದ್ದರೆ, ಮದುವೆಯನ್ನ ಮಾಡಿಕೊಳ್ಳದೇ ಇದ್ದು ಮದುವೆ ವಯಸ್ಸಿಗೆ ಬಂದಿದ್ದರೆ ನೀವು ಈಗ ಪ್ರಯತ್ನವನ್ನು ಮಾಡಿ, ಅದು ನಿಮಗೆ ಅನುಕೂಲವನ್ನು ಮಾಡುತ್ತೆ. ಮದುವೆ ಅಂತಕ್ಕಂತಹ ಮಂಗಳ ಕಾರ್ಯ ಮನೆಯಲ್ಲಿ ನಡೆಯುವಂತಹ ಯೋಗದ ಸೂಚನೆ ನಿಮಗೆ ಕಾಣ್ತಾ ಇದೆ ಅಂತ ಅರ್ಥ. ಮನೆಯಲ್ಲಿ ಇರ್ತಕ್ಕಂಥವ್ರಿಗೆಲ್ಲರಿಗೂ ಕೂಡ ಏನೋ ಆತಂಕವನ್ನು ಸೃಷ್ಟಿ ಮಾಡಿ ಅವರ ಕೋಪಕ್ಕೊಳಗಾಗ್ತೀರಿ, ಕೋಪಕ್ಕೆ ಗುರಿಯಾಗ್ತೀರಿ. ಯಾವುದೋ ಒಂದು ಸಣ್ಣ ಪುಟ್ಟ ವಿಷಯ ಅದರಿಂದ ಏನೋ ಆಗ್ಬಿಡುತ್ತೆ ಎನ್ನುವ ರೀತಿಯಲ್ಲಿ ನಡ್ಕೊಳ್ಳುವಂಥದ್ದು, ಆ ರೀತಿಯ ಒಂದು ಪರಿಸ್ಥಿತಿಯನ್ನ, ಸಂದರ್ಭವನ್ನು ಹುಟ್ಟಾಕ್ತಕ್ಕಂಥದ್ದು ಎಲ್ಲರಿಗೂ ಆತಂಕ ಶುರುವಾಗುತ್ತೆ. ಎಲ್ಲರೂ ಕೂಡ ನಿಮ್ಮ ಮೇಲೆ ಸಿಟ್ಟಿಗೆ ಹೇಳ್ತಾರೆ ಎನ್ನುವಂಥದ್ದು. ತಾಳ್ಮೆಯಿಂದ ಇರತಕ್ಕಂತಹದ್ದು ಬಹಳ ಒಳ್ಳೆಯದಾಗುವಂಥದ್ದು. ನರ ಅಥವಾ ಮೂಳೆಗೆ ಸಂಬಂಧಪಟ್ಟ ಹಾಗೆ ಏನೋ ಒಂದಷ್ಟು ಸಮಸ್ಯೆ, ತೊಂದರೆ ಅಂತಕ್ಕಂತಹದ್ದು ಕಾಣ್ತಾ ಇದೆ. ಗಣಪತಿಯನ್ನ ಪ್ರಾರ್ಥನೆ ಮಾಡಿ, ಎಲ್ಲ ಕಾರ್ಯಗಳು ಕೂಡ ನಿರ್ವಿಘ್ನವಾಗಿ ನಡೀಲಿ. ಶುಭವಾಗಿ. ಮೀನರಾಶಿ, ಸಗಟು ವ್ಯಾಪಾರಿಗಳಿಗೆ, ಹೋಲ್ಸೇಲ್ನಲ್ಲಿ ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ ಒಂದಷ್ಟು ಲಾಭ ಇರತಕ್ಕಂತಹ ದಿವಸ ಇದಾಗಿದೆ. ಭೂಮಿ ಅಥವಾ ಮನೆಯನ್ನ ಖರೀದಿ ಮಾಡಬೇಕು ಅನ್ನುವಂತಹ ಮನಸ್ಸು ಬರುತ್ತೆ. ಅದಕ್ಕೆ ಸಂಬಂಧಪಟ್ಟಂತಹ ಒಂದಷ್ಟು ವಿಚಾರಗಳನ್ನು ಚರ್ಚೆ ಮಾಡಿ ವಿಷಯ ಸಂಗ್ರಹವನ್ನು ಮಾಡ್ತೀರಿ. ಆ ಒಂದು ನಿರ್ಧಾರವನ್ನು ಮಾಡುವಂತಹ ಸಮಯ ಬಂದಿದೆ. ಕೆಲಸದಲ್ಲಿ ವಿಶೇಷವಾದಂತಹ ಆಸಕ್ತಿಯನ್ನು ತೋರಿಸಿದರೆ ನಿಮಗೆ ಅನುಕೂಲವಾಗ್ತಕ್ಕಂಥದ್ದು. ಎಲ್ಲಿ ಉದ್ಯೋಗವನ್ನು ಮಾಡ್ತಾ ಇದ್ದೀರೋ, ಯಾವ ವೃತ್ತಿಯನ್ನು ಆಶ್ರಯ ಮಾಡಿದ್ದೀರೋ ಅಲ್ಲಿ ನೀವು ಆಸಕ್ತಿಯಿಂದ ಕೆಲಸ ಮಾಡಬೇಕು. ಅಲ್ಲಿಂದ ಬರಬೇಕಾದಂತಹದ್ದು ನಿಮಗೆ ಧಾರಾಳವಾಗಿ ಸಿಕ್ಕುವಂಥದ್ದಾಗುತ್ತೆ. ವಿದ್ಯಾರ್ಥಿಗಳಿಗೆ ಅಪರೂಪವಾದಂತಹ ಯಶಸ್ಸನ್ನು ಕಾಣಲಿಕ್ಕೆ ಅವಕಾಶ ಇದೆ. ಹಾಗೆ ನಿಮ್ಮ ಆತ್ಮೀಯರ ಜೊತೆಯಲ್ಲಿ ಹೆಚ್ಚು ಕಾಲವನ್ನು ಕಳೀತೀರಿ. ಅಧ್ಯಾತ್ಮದ ಜೊತೆಗೆ ನಿಮ್ಮ ಒಲವು, ನಿಮ್ಮ ಸಂಬಂಧ ಹೆಚ್ಚಾಗ್ತಕ್ಕಂತಹದ್ದು. ಅಂದರೆ ಈ ಭಾರತ ಭೂಮಿಯಲ್ಲಿ ನಾನು ಯಾಕೆ ಹುಟ್ಟಿದ್ದೀನಿ, ನನ್ನ ಹುಟ್ಟಿನ ಅರ್ಥ ಏನು, ನಾನು ಹೇಗೆ ಈ ಜನ್ಮವನ್ನು ಸಾರ್ಥಕಪಡಿಸ್ಕೊಳ್ಬೇಕು ಇತ್ಯಾದಿ ಅಧ್ಯಾತ್ಮಕ್ಕೆ ಸಂಬಂಧಪಟ್ಟಂತಹ ವಿಚಾರಗಳು ಮನಸ್ಸಿನಲ್ಲಿ ಹರಿದಾಡುತ್ತೆ. ಆ ವಿಷಯವನ್ನು ಕುರಿತು ಚರ್ಚೆ ಮಾಡ್ತೀರಿ, ವಿಚಾರವನ್ನು ತಿಳ್ಕೊಳ್ಳೋದಕ್ಕೆ ಪ್ರಯತ್ನವನ್ನು ಮಾಡ್ತೀರಿ. ನಿಮಗೆ ಗೊತ್ತಿದ್ದಷ್ಟು ವಿಚಾರಗಳನ್ನು ಇನ್ನಷ್ಟು ಮತ್ತಷ್ಟು ಬೆಳೆಸ್ತೀರಿ ಅಂತಕ್ಕಂಥದ್ದು. ಸೂರ್ಯನಾರಾಯಣನನ್ನು ಪ್ರಾರ್ಥನೆ ಮಾಡಿ ಶುಭವಾಗಿ.